ವರನಟ ರಾಜಕುಮಾರ್ ಅಲಂಕೃತ ವಾಹನದಿಂದಿಳಿದು ವೇದಿಕೆಯ ಕಡೆಗೆ ನಡೆಯುತ್ತಿದ್ದಾಗ ಪೂರ್ಣ ಕುಂಭದ ಮರ್ಯಾದೆಯೊಡನೆ ಅವರನ್ನು ಸ್ವಾಗತಿಸಲಾಯಿತು. ಇವರೇ ರಾಜ್ಕುಮಾರ್ ಅವರ ಪತ್ನಿ ಮತ್ತು ತಾಯಿಯವರು. ಶ್ರೀಮತಿ ಬಿ ಜಯಮ್ಮ ಅವರ ಪ್ರಾರ್ಥನೆಯೊಡನೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಸ್ವಾಗತ ಭಾಷಣ, ಸಂದೇಶಗಳ ವಾಚನ, ಸಚಿವರಾದ ಅಂದಾನಪ್ಪ ದೊಡ್ಡಮೇಟಿಯವರಿಂದ ವರನಟ ಎಂಬ ಗ್ರಂಥದ ಬಿಡುಗಡೆಯಾಯಿತು. ಸನ್ಮಾನ ಸಮಿತಿಯವರಿಂದ ಭಿನ್ನವತ್ತಳೆ. ಹಿರಿಯ ನಿರ್ಮಾಪಕ ನಿರ್ದೇಶಕ ಬಿ ಆರ್ ಪಂತುಲು ಅವರು ವರನಟನಿಗೆ ಹಾರ ಅರ್ಪಿಸಿದರು. ಭಾರತ್ ಚಿತ್ರಮಂದಿರದ ಹಸನ್ ಶರೀಫ್ ಮತ್ತು ಅಕ್ಬರ್ ಶರೀಫ್ ಮಾಲೆ ಹಾಕಿ ಗೌರವಿಸಿದರು. ಆರ್ ನಾಗೇಂದ್ರ ರಾಯರು ಪುತ್ರ ವಾತ್ಸಲ್ಯವನ್ನು ತೋರಿದರು. ವೀನಸ್ ಸಂಸ್ಥೆಯ ರತ್ನಂ ಅಯ್ಯರ್, ಚಿತ್ರಪ್ರೇಮಿ ಸಂಘದ Rajashekharaiah, Veeraswamy, Pal, Narasimharaju, Y V Rao, Balakrishna, Kalyan Kumar, Leelavathi, Bharathi, Jayanthi, Minugutare Kalpana ಇವರೆಲ್ಲರೂ ತಮ್ಮ ಸಹೋದ್ಯೋಗಿಗೆ ಗೌರವವನ್ನು ಸೂಚಿಸಿದರು. ಸಚಿವ ಶ್ರೀ ಲಕ್ಕಪ್ಪ ಅವರಿಂದ ಅಧ್ಯಕ್ಷ ಭಾಷಣ. ಗುಬ್ಬಿ ಶ್ರೀ ವೀರಣ್ಣನವರು ಸನ್ಮಾನ ಸಮಿತಿಯ ಪರವಾಗಿ ವರನಟ ರಾಜಕುಮಾರ್ ಅವರಿಗೆ ಸುವರ್ಣ ಪದಕವನ್ನು ಹಾಕಿ ನಟ ಸಾರ್ವಭೌಮ ಎಂಬ ಬಿರುದು ನೀಡಿದರು. ನಟ ಸಾರ್ವಭೌಮ, ನಟ ಸಾರ್ವಭೌಮ, ನಟ ಸಾರ್ವಭೌಮ.